ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆ.ವಿ. ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಕನಿಕ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಮಂಡ್ಯ, ಕನಿಕ ಶಿಲ್ಪ ನವೋದಯ ತರಬೇತಿ ಕೇಂದ್ರ ಮತ್ತು ಮಂಗಳ ಟಿ. ತಿಮ್ಮೇಗೌಡ ಪ್ರತಿಷ್ಠಾನ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆ ಮತ್ತು ಅಭಿಯಂತರ ದಿನಾಚರಣೆಯ ಪ್ರಯುಕ್ತ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ಹೆಚ್.ಆರ್. ಕನ್ನಿಕಾರವರ ಮುಂಜಾನೆ ಮೇಲೆದ್ದು ನೆನೆಯುವೆವು ಮುದದಿ ಕೃತಿ ಬಿಡುಗಡೆ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೃಷಿಕ್ ಸರ್ವೋದಯ ಟ್ರಸ್ಟ್ ಅಧ್ಯಕ್ಷರಾದ ಟಿ. ತಿಮ್ಮೇಗೌಡ ಐಎಎಸ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಕಾಶಕರಾದ ವೀರಕಪುತ್ರ ಶ್ರೀನಿವಾಸ್ ರವರು ಕೃತಿ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಡಾ.ಎಸ್.ಬಿ. ಶಂಕರೇಗೌಡ ಹಾಗೂ ಮಂಗಳ ಟಿ. ತಿಮ್ಮೇಗೌಡ ಐಎಎಸ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಎ.ಸಿ. ರಮೇಶ್ ಅವರಿಗೆ ಶಿಕ್ಷಕ ಪ್ರಶಸ್ತಿ ಮತ್ತು ಕೃಷ್ಣರಾಜಸಾಗರದ ಕಾರ್ಯಪಾಲಕ ಅಭಿಯಂತರರಾದ ಜಯಂತ್ ವೀರವರಿಗೆ ಉತ್ತಮ ಅಭಿಯಂತರ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನಿಕ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿಗಳಾದ ಎಚ್.ಆರ್. ಕನ್ನಿಕಾ, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಚಿಕ್ಕಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂದರೆ ಮರೆಯದ ಒಂದು ನೆನಪನ್ನು ಉಳಿಸೋಗುತ್ತೆ. ಈ ಪುಸ್ತಕ ಓದಿದ ನಂತರ ಅದು ಕಾಡುವಿಕೆ ಶುರುವಾಗುತ್ತೆ. ಆ ಕಾಡುವಿಕೆ ನಮ್ಮನ್ನ ಒಂದಷ್ಟು ದಿವಸ ಕೈ ಹಿಡಿದು ನಡೆಸುತ್ತೆ ಅನ್ನುವಂಥದ್ದು ನನ್ನ ಬಲವಾದ ನಂಬಿಕೆ. ಮೇಡಮ್ ಅವರ ಈ ಪುಸ್ತಕ, ಅವರ ಬರಹದ ಶೈಲಿ ಮುಖ್ಯವಾಗಿ ಬಹಳ ಘನತೆಯಿಂದ ಕೂಡಿದೆ. ಅವರು ಹೇಳುವಂತಹ ಕ್ರಮ ಇದೆಯಲ್ಲ, ಅದು ಯಾರೋ ನಿಂತ್ಕೊಂಡು ನಿಮಗೆ ಮಕ್ಕಳಿಗೆ ಪಾಠ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಒಳ್ಳೆಯ ಶಿಕ್ಷಕ ಪಾಠ ಮಾಡ್ತಾರಲ್ಲ, ತುಂಬ ಜನ ಶಿಕ್ಷಕರೇ ಇದೆ, ನಿಮ್ಮ ಮುಂದೆ ನಿಂತು ಮಾತನಾಡೋದು ಕಷ್ಟವೇ ನಮಗೆ. ಆದರೆ ಒಬ್ಬ ಶಿಕ್ಷಕ ಪರಿಣಾಮಕಾರಿಯಾಗಿ ಹೇಗೆ ಮಕ್ಕಳಿಗೆ ವಿಷಯವನ್ನ ಮುಟ್ಟಿಸಬಲ್ಲನೋ ಅಷ್ಟೇ ಪರಿಣಾಮಕಾರಿಯಾಗಿ ಇವರ ಚಿತ್ರಕ ಶಕ್ತಿ ಇದೆಯಲ್ಲ, ಅದು ಇದರಲ್ಲಿ ಕಂಡು ಬರುತ್ತೆ. ಸೊ ನಿಮಗೆ ಈ ಪುಸ್ತಕವನ್ನ ನೀವೆಲ್ಲೇ ಹೋದ್ರೂ ಕೂಡ ಯಾಕೆ ಓದಬೇಕು ಅನ್ನೋಂಥದ್ದು ಒಂದು ಕಾಡುತ್ತೆ. ಮತ್ತೆ ಒಂದು ಸಿನಿಮಾ ನೋಡ್ಲಿಕ್ಕೆ ಹೋದಾಗ ನಿಮಗೆ ಕಣ್ಣಿಗೆ ಮಾತ್ರ ಕೆಲಸ ಇರುತ್ತೆ, ಮೆದುಳಿಗೆ ಹೃದಯಕ್ಕೆ ಕೆಲಸ ಇರಲ್ಲ. ಅಲ್ಲಿ ಅವನಲ್ಲಿ ದೃಶ್ಯ ರೆಡಿ ಮಾಡಿರ್ತಾನೆ. ಒಬ್ಬ ಆಕ್ಷನ್ ಸೀನ್ ಅಂತಂದ್ರೆ ಅವನ್ನೆಲ್ಲ ಸೆಟ್ ಮಾಡಿರ್ತಾನೆ. ಅಲ್ಲಿ ನೀವು ಜಸ್ಟ್ ನೋಡೋದಷ್ಟೇ, ಥ್ರಿಲ್ ಅನುಭವಿಸೋದು ಅಥವಾ ಬೇಜಾರು ಮಾಡ್ಕೊಳ್ಳೋದಷ್ಟೇ. ಆದ್ರೆ ಒಂದು ಪುಸ್ತಕ ಓದಬೇಕಾದ್ರೆ ಇದರಲ್ಲಿರುವಂತಹ ಪಾತ್ರಗಳನ್ನ ನೀವೇ ಕಲ್ಪನೆ ಮಾಡ್ಕೋತಾ ಹೋಗ್ತೀರಿ. ಇಲ್ಲಿರುವಂತಹ ದಾರಿ ಬಗ್ಗೆ ಹೇಳ್ತಾ ಇದ್ರೆ ಅದ್ಯಾವುದೋ ಒಂದು ದಾರಿ, ನಿಮ್ಮದೇ ಆದಂತಹ ಒಂದು ದಾರಿ ಸೃಷ್ಟಿಯಾಗುತ್ತೆ. ಒಂದು ಪಾತ್ರ ಅಂತಂದ್ರೆ ನಿಮ್ಮದೇ ಆದಂತಹ ಒಂದು ಪಾತ್ರ ಆಗುತ್ತೆ. ನಿಮ್ಮ ಮೈ ಮನಗಳು ಮನಸ್ಸು ಎಲ್ಲವೂ ಕೂಡ ಅಟ್ ಎ ಟೈಮ್ ಆಕ್ಟಿವ್ ಆಗುವಂತಹದ್ದು ಪುಸ್ತಕ ಓದುವಾಗ.
Madam, madam.
ಇವತ್ತು ಶಿಕ್ಷಕರ ಹಾಗೂ ಅಭಿಯಂತರ ದಿನಾಚರಣೆ ಅಂದ್ರೆ ಯಾಕೆ ಸಂತೋಷ ಆಗ್ಬೇಕು ಅಂದ್ರೆ, ನಾನು ಒಬ್ಬ ಶಿಕ್ಷಕನ, ನನಗೆ ಹೆಮ್ಮೆ ಇದೆ. ಒಬ್ಬ ಫಸ್ಟು ನಮ್ಮ 1970ನಲ್ಲಿ ನಾನು MA final year ಮಾಡಿ PS science ಕಾಲೇಜ್ನಲ್ಲಿ ಲೆಕ್ಚರರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕ್ತೆ. ನಮ್ಮ ಇವರು ಲೆಕ್ಚರರ್ ಆಗಿದ್ದಾರೆ ಅಲ್ಲೇನೆ. ಆವಾಗ ಇನ್ನೂ ರಿಸಲ್ಟ್ ಬಂದಿರಲಿಲ್ಲ. ನನ್ನ ಜೊತೆಲಿ 6 ಜನ ಬಂದವರೆಲ್ಲ ರಿಸಲ್ಟ್ ಬಂದಿತ್ತು, ಕ್ವಾಲಿಫೈಡ್ ಇದ್ರು. ಶಂಕರೇಗೌಡರು ನಮ್ಮ ಎದುರುಗಡೆ ಫೋಟೋ ಇದೆಯಲ್ಲ, ಅವ್ರು ಹೇಳಿದ್ರಂತೆ, ತಿಮ್ಮೇಗೌಡ್ರಿಗೆ ಕೊಡೋಣ, ಅಕಸ್ಮಾತ್ ಅವರು ರಿಸಲ್ಟ್ ಸೆಕೆಂಡ್ ಕ್ಲಾಸ್ ಬಂದಿಲ್ಲ ಮಿನಿಮಮ್ ಅಂತಂದ್ರೆ ಮತ್ತೆ ಕಾಲ್ ಫಾರ್ ಮಾಡೋಣ ಅಂದ್ರಂತೆ. ಎದುರುಗಡೆ ಅವ್ರ ಫೋಟೋ ನೋಡಿ ನನಗೆ ಪುಣ್ಯಾತ್ಮ ಅದನ್ನೇ ಹೇಳ್ತಾ ಇದ್ದೆ ನಮ್ಮ ನಾಗರಾಜು ಅವ್ರಿಗೆ. ಅವರಿಂದ ನನಗೆ ರಿಸಲ್ಟ್ ಬರೋಕ್ ಮುಂಚೆನೆ ಕೆಲಸ ನಿಗದಿಯಾಗಿತ್ತು. ಆಮೇಲೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ. ಆ ಇಡೀ ಇದರಲ್ಲಿ in order of merit 8th rank ಬಂದಿತ್ತು. ಆಟೋಮ್ಯಾಟಿಕ್ಕಾಗಿ ಕೆಲಸ ಕೊಟ್ಟರು, ಲೆಕ್ಚರರ್ ಕೆಲಸ. ಖುಷಿ ಆಯಿತು. ಲೆಕ್ಚರರ್ ಕೆಲಸ ಅದು ಮಂಡ್ಯದಲ್ಲಿ ಸುಮಾರು 4 ವರ್ಷ ಸತತವಾಗಿ ಶಿಕ್ಷಕನಾಗಿ ಕೆಲಸ ಮಾಡಿದ್ದು ನನಗೆ ಖುಷಿ ಮತ್ತು ಹೆಮ್ಮೆಯ ವಿಚಾರ. 8-10 ದಿವಸದ ಹಿಂದೆ ನಮ್ಮ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದವರು ನನ್ನನ್ನು ಕರೆದಿದ್ರು ಕಬ್ಬನ್ ಪಾರ್ಕ್ನಲ್ಲಿ. ಅಲ್ಲಿ ನಿವೃತ್ತಿ ಪಿಂಚಣಿದಾರರ ಅದಾಲತ್ ಅಂತ ಮಾಡಿ ಅದರ ಉದ್ಘಾಟನೆಗೆ ನನ್ನನ್ನೇ ಕರೆದಿದ್ರು. ಅಲ್ಲಿ ಬಹಳಷ್ಟು ಜನ ನಿವೃತ್ತಿ ನೌಕರರು ಬಂದು, ಸರ್ ನಾನು ನಿಮ್ ಸ್ಟೂಡೆಂಟು, ಸರ್ ನಿಮ್ ಸ್ಟೂಡೆಂಟು ಅಂತ ಹೇಳ್ತಾ ಇದ್ರು. ಬಹಳ ಜನ ಒಬ್ಬ ಟೀಚರ್ನ ರೆಸ್ಪೆಕ್ಟ್ ಕೊಡೋ ರೀತಿ ಇದೆಯಲ್ಲ, ಪರಿಚಯ ಮಾಡ್ಕೊಳ್ಳೋ ರೀತಿ, ನಿಜವಾಗ್ಲೂ ಅದು ಅಭಿಮಾನದ ಸಂಗತಿ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ, ನಿಜವಾಗ್ಲೂ ಆ ಸ್ಟೂಡೆಂಟ್ಸ್ ಬಂದು ಪ್ರೀತಿಯಿಂದ ಮಾತಾಡಿಸಿ ಗೌರವ ಕೊಡ್ತಾರಲ್ಲ, ಅದೇ ನಿಮಗೆ ನಿಜವಾದ ಪ್ರಶಸ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಕಾಲ ಬದಲಾವಣೆ ಆಗಿದೆ, ಜನಗಳು ಬದಲಾವಣೆ ಆಗಿದ್ದಾರೆ, ಆಡಳಿತ ಬದಲಾವಣೆ ಆಗಿದೆ, ಏನೆಲ್ಲ ಬದಲಾವಣೆ ಆಗಿರ್ಬೋದು. ಆದ್ರೆ ನಮ್ಮ ಈಗ ಹೇಳಿದ್ರಲ್ಲ ಮಂಚಗೈನವರು, ಮಾನವೀಯತೆ, ನಮ್ಮಲ್ಲಿರುವಂಥ ಮಾನವೀಯತೆ, ಸರಳತೆ, ಸೌಜನ್ಯ ಬದಲಾವಣೆ ಆಗ್ಬಾರ್ದು. ಅದು ನಮ್ಮ ಹುಟ್ಟುಗುಣ ಆಗ್ಬಾರ್ದು, ಆಗ್ಬೇಕು ಮತ್ತು ಮಾದರಿ ಆಗ್ಬೇಕು. ನಿಮ್ಗೊಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.